ಹಾಯ್ ಗೈಸ್, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ನೀವು ಕೂಡ ಯೂಟ್ಯೂಬ್ ಚಾನಲ್ ಮಾಡಿದ್ರೆ, ಯೂಟ್ಯೂಬ್ ಚಾನಲಲ್ಲಿ ನೀವು ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡ್ತಾ ಇದ್ರೆ, ಏನಾದರೂ ನೀವು ಒಳ್ಳೆ ವಿದ್ಯಾರ್ಥಿಗಳಾಗಿದ್ರೆ, ಸ್ಟಡಿ ಮಾಡುವಂತಹ ವಿದ್ಯಾರ್ಥಿಗಳಾಗಿದ್ರೆ, ನೀವು ಮೊಬೈಲನ್ನು ಹೇಗೆ ನಿಮಗೆ ಮೊಬೈಲ್ ಇಟ್ಕೊಳ್ಳಿಕ್ಕೆ ನಿಮಗೆ ಒಂದು ಉತ್ತಮವಾದಂತಹ ಒಳ್ಳೆ ರೇಟಿಂಗ್ ಇರುವಂತಹ ಒಂದು ಮೊಬೈಲ್ ಸ್ಟ್ಯಾಂಡನ್ನು ಇವತ್ತು ನಾನು ಈ ಒಂದು ವಿಡಿಯೋದಲ್ಲಿ ಪ್ರೂಫ್ ಸಮೇತ ನಾನು ಹೇಳ್ಕೊಡ್ತಾ ಇದ್ದೇನೆ. ಬನ್ನಿ, ಯಾಕಂದ್ರೆ ನಾನು ಕೂಡ ಈಗ ತಾನೇ, ಇವತ್ತು ತಾನೇ ನಾನು ಆರ್ಡರ್ ಮಾಡಿದ್ದೇನೆ. ಎಷ್ಟು ಉತ್ತಮವಾದಂತಹ ಒಂದು ಮೊಬೈಲ್ ಸ್ಟ್ಯಾಂಡ್ ಅಂದ್ರೆ ಬನ್ನಿ ನೋಡೋಣ. ನಿಮ್ಮ ಮುಂದೆನೆ ಅದನ್ನು ಪ್ಯಾಕ್ ಸ್ಟಾರ್ಟ್ ಮಾಡೋಣ. ಇಲ್ಲಿ ಮುಖ್ಯವಾಗಿ ತುಂಬಾ ಇಂಪಾರ್ಟೆಂಟ್ ಇರುವಂತಹ ಒಂದು ಮೊಬೈಲ್ ಸ್ಟ್ಯಾಂಡ್ ಇದೆ ನೋಡ್ರಿ. ಇದು ಎಷ್ಟು ಇಂಪಾರ್ಟೆಂಟ್ ಅಪ್ಪ ಅಂದ್ರೆ ಡೆಸ್ಕ್ಟಾಪ್ ಹೋಲ್ಡರ್ ಇದು. ಅಂದ್ರೆ ಫೋಲ್ಡಿಂಗ್, ರೋಟೇಬಲ್ ಅಂಡ್ ಲಿಫ್ಟಿಂಗ್ ಇರುತ್ತೆ ಇದಕ್ಕೆ. ತುಂಬಾ ಅತ್ಯುತ್ತಮವಾದಂತಹ ಒಂದು ಮೊಬೈಲ್ ಸ್ಟ್ಯಾಂಡ್ ನೋಡಿ. ಇಲ್ಲಿ ಬನ್ನಿ, ನಿಮ್ಮ ಮುಂದೆ ಓಪನ್ ಮಾಡಿ ತೋರಿಸ್ತೇನೆ. ಜಸ್ಟ್ ಜಾಸ್ತಿ ಏನು ರೇಟ್ ಇಲ್ಲ ಇದಕ್ಕೆ, ತುಂಬಾ ಅಂದ್ರೆ ತುಂಬಾ ಕಡಿಮೆ ಇರುವಂತಹ ರೇಟ್ ಇದು. 230 ರೂಪಾಯಿ ಮಾತ್ರ ಈ ಒಂದು ಮೊಬೈಲ್ ಸ್ಟ್ಯಾಂಡ್ ಇದೆ. ಬನ್ನಿ, ನಿಮ್ಮ ಮುಂದೆನೆ ಓಪನ್ ಮಾಡೋಣ. ಈ ಒಂದು ರೀತಿಯಲ್ಲಿ ನಿಮಗೆ ಓಪನ್ ಇರುತ್ತೆ. ಇಷ್ಟು ಇಟ್ಕೊಂಡು ಇದು ನಿಮ್ಮ ಮೊಬೈಲ್ ಸ್ಟ್ಯಾಂಡ್ ಇದು. ಯಾಕಂದ್ರೆ ತುಂಬಾ ಹೊಸ ಮಾಡೆಲ್ ಕೊಟ್ಟಂತಹ ಒಂದು ಮೊಬೈಲ್ ಸ್ಟ್ಯಾಂಡ್ ಇದು. ಎಷ್ಟೋ ವಿದ್ಯಾರ್ಥಿಗಳು ಸ್ಟಡಿ ಮಾಡ್ತಾ ಇರ್ತಾರೆ, ಅವರಿಗೆ ಮೊಬೈಲ್ ಕೆಳಗಡೆ ಇಟ್ಕೊಂಡು ಸ್ಟಡಿ ಮಾಡಬೇಕಾಗುತ್ತೆ. ಬಟ್ ಇದು ಮಾತ್ರ ತುಂಬಾ ಅದ್ಭುತವಾದಂತಹ ಒಂದು ಮೊಬೈಲ್ ಸ್ಟ್ಯಾಂಡ್ ಇದೆ. ನೋಡಿ, ಎಷ್ಟು ರೊಟೇಷನ್ ಇರುತ್ತೆ ಅಂದ್ರೆ, ನೋಡಿ, ಈ ರೀತಿಯಲ್ಲಿ ನೀವು ಏನ್ ಮಾಡ್ಕೊಳ್ಬೋದು, ಆರಾಮಾಗಿ ಮಾಡ್ಕೊಳ್ಬೋದು. ನೆಕ್ಸ್ಟ್ ಈ ರೀತಿಯಲ್ಲಿ ಫುಲ್ ರೊಟೇಷನ್ ಇದೆ. ಈ ರೀತಿ ಬೆಂಡ್ ಮಾಡ್ಕೋಬಹುದು. ಮತ್ತೆ ನಿಮಗೆ ಮೊಬೈಲ್ ಇಟ್ಕೊಳ್ಳಿಕ್ಕೆ ಈ ರೀತಿ ನಿಮಗೆ ಅವಕಾಶ ಇದೆ. ನೋಡಿ, ಈ ರೀತಿ ಅವಕಾಶ ಇರುತ್ತೆ ನಿಮಗೆ. ರೊಟೇಷನ್ ಆಗುತ್ತೆ ಇದು. ಹೇಗೆ ಬೇಕಾಗೆ ರೊಟೇಷನ್ ಆಗುತ್ತೆ ಇದು. ಓಕೆನಾ? ನೋಡ್ರಿ, ರೊಟೇಷನ್ ತುಂಬಾ ಇಂಪಾರ್ಟೆಂಟ್. ಇವಾಗ ಮತ್ತೆ ನಿಮ್ಗೆ ಏನಾದ್ರೂ ಮೇಲ್ ಬೇಕಂದ್ರೆ ಮೇಲೆ, ಇದು ಕೆಳಗಡೆ ಬೇಕಂದ್ರೆ ಕೆಳಗಡೆ. ಓಕೆ, ಈ ರೀತಿಯಲ್ಲಿ ತುಂಬಾ ಇಂಪಾರ್ಟೆಂಟ್ ಇರುವಂತ ಒಂದು ಮೊಬೈಲ್ ಸ್ಟ್ಯಾಂಡ್ ಇದು. ಹೌದಾ? ನೋಡಿ, ಬೇಕಾದಂಗೆ ರೊಟೇಷನ್ ಆಗುತ್ತೆ. ಜಸ್ಟ್ ಫಾರ್ ಓನ್ಲಿ ಇದು ನೋಡಿ, ಬೆಸ್ಟ್ ಎಲ್ಲ ಕೆಳಗಡೆ ತುಂಬಾ ಕ್ವಾಲಿಟಿ ಇರುವಂತಹ ಒಂದು ಫುಲ್ ವಿಡ್ತ್ ಬರುತ್ತೆ ನಿಮಗೆ. ಮತ್ತೆ ಲೆಂತ್ ಕೂಡ ಚೆನ್ನಾಗಿದೆ ನಿಮಗೆ. 360 ಡಿಗ್ರಿ ನಿಮಗೆ ರೊಟೇಷನ್ ಆಗುತ್ತೆ. ಯಾವ ಕಡೆ ಬೇಕಾದ್ರೂ ಮೊಬೈಲ್ ಇಟ್ಕೊಂಡು ನೀವು ವಿಡಿಯೋಸ್ ಮಾಡ್ಬೋದು, ಯೂಟ್ಯೂಬ್ ವಿಡಿಯೋಸ್ ಮಾಡ್ಬೋದು, ರೀಲ್ಸ್ ಮಾಡ್ಬೋದು, ಬೇಕಾದಂಗೆ ಮಾಡ್ಬೋದು. ಫೇಸ್ಬುಕ್ ವಿಡಿಯೋಸ್ಗಳನ್ನ ಹಾಕ್ಬೇಕಂದ್ರೆ ನೀವು ಮಾಡ್ಕೊಳ್ಬೋದು. ಜೊತೆಗೆ ತುಂಬಾ ಸ್ಟಡಿ ಮಾಡುವಂತಹ ವಿದ್ಯಾರ್ಥಿಗಳಿಗೆ ಇದು ತುಂಬಾ ಯೂಸ್ ಆಗುವಂತಹ ಒಂದು ವಿಡಿಯೋ ಇದು. ನೋಡಿ, ಇದು ಜಸ್ಟ್ ಫೋಲ್ಡಿಂಗ್, ರೋಟೇಬಲ್, ಲಿಫ್ಟಿಂಗ್ ಇದೆ. ತುಂಬಾ ನೀವು ಕೂಡ ಖರೀದಿ ಮಾಡ್ಕೊಳ್ರಿ, ತುಂಬಾ ಯೂಸ್ ಆಗುತ್ತೆ. ಮತ್ತೆ ಕ್ವಾಲಿಟಿ ಇಲ್ಲೆಲ್ಲ ನಿಮಗೆ ಸ್ಟೀಲಿಂದ ಸಿಗ್ತದೆ. ಯಾವುದೇ ರೀತಿ ನಿಮಗೆ ಪ್ಲಾಸ್ಟಿಕ್ ಇರೋದಿಲ್ಲ. ಇದು ಫುಲ್ ನಿಮಗೆ ಸ್ಟೀಲ್ ಸಿಗುತ್ತೆ. ಕ್ವಾಲಿಟಿ ಇರುವಂತಹ ಒಂದು ಬೇಕಾದಂಗೆ ಇರುವಂತದ್ದು ನೋಡ್ರಿ. ನೀವು ಬೇಕಾದ ಮೊಬೈಲ್ ಅಷ್ಟೇ ಅಲ್ಲ, ನೀವು ಬೇಕಾದಾಗ ಇಡ್ಬೋದು ನೋಡ್ರಿ. ಈ ರೀತಿ ಸಿಗುತ್ತೆ. ಈ ರೀತಿ ಎಲ್ಲ ನಿಮಗೆ ಕೂತ್ಕೊಳ್ಳುತ್ತೆ. ನೀವು ಬೇಕಾದ್ರೆ ಅಡ್ಡು ಬೇಕಾದ್ರೆ ಇಡ್ಬೋದು ನೋಡ್ರಿ. ಏನ್ ಬೇಕಾದ್ರೂ ಸೇಕ್ ಮಾಡಿದ್ರು ಕೂಡ ಬೀಳೋದಿಲ್ಲ. ತುಂಬಾ ಸೇಫ್ಟಿ ಆಗಿರುತ್ತೆ ನಿಮ್ಮ mobile. Okay, thank you friends. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ನನ್ನ ಒಂದು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. Okay, thank you friends, thank you.